ಸರ್, ನೀವು ನೋಡಿದ್ದೀರಾ?
ನೆಕ್ಸ್ಟ್ ಲೆವೆಲ್ ಇದೆ ಫಿಲ್ಮು, ಎಲ್ಲರೂ ನೋಡಿ.
ಉಗ್ರಂ ರಿಮೇಕ್ ಅಂತಿದ್ದಾರೆ. ಉಗ್ರಂ ರಿಮೇಕ್ ಅಂದ್ರೆ ಸೆಕೆಂಡ್ ಪಾರ್ಟ್ ಏನಿದೆ ಒಂದು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು
ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕದ ಜನ ಎಲ್ಲರೂ ನೋಡಿ, ಯಾಕಂದರೆ ಉತ್ತರ ಕರ್ನಾಟಕದ ಒಂದು ಶೈಲಿಯಲ್ಲಿ, ಭಾಷೆಯಲ್ಲಿ ಡೈಲಾಗ್ಸ್ಗಳು ಇವೆ.
ಮಾತಾಡಿ.
ನಮ್ಮ navvenshankar ಅವರು ಕೂಡ ಆ್ಯಕ್ಟ್ ಮಾಡಿದ್ದಾರೆ ಇಲ್ಲಿ. ಎಲ್ಲರೂ ನೋಡಿ, ಸಖತ್ತಾಗಿದೆ ಮೂವಿ ಮಾತ್ರ. ರವಿ ಬಸ್ರೂರ್ ಸರ್ ಅಂತೂ ಒಂದು ಹ್ಯಾಟ್ಸಪ್, ಯಾಕಂದರೆ ಬಿ ಜಿ ಎಮ್ ಸಖತ್ತಾಗಿ ಮಾಡಿದ್ದಾರೆ.
ಕನ್ನಡದವರೇ ಬಹಳ ಜನ ಇರೋದ್ರಿಂದ ಸಿನಿಮಾಕ್ಕೆ ದೊಡ್ಡ ಫ್ರೇಮ್.
ಬಿ ಜಿ ಎಮ್ ಸೌಂಡ್ ಕೇಳಿದರೆ ಕಳೆದೋಗ್ತೀರ, ಅಷ್ಟೊಂದು ಚೆನ್ನಾಗಿದೆ, ಹೆವಿ ಆಗಿದೆ, ಮಸ್ತ್ ಐತಿ. ಎಲ್ಲರೂ ಬಂದು ನೋಡ್ರಿ, ಅವನವನ್ ಅಗದಿ ಗಿಚ್ಚೈತಿ.
ನೋಡ್ರಿ, ಥಿಯೇಟರ್ನ್ಯಾಗ ನೋಡ್ರಿ.
ಬಂದು ನೋಡ್ರಿ, ಥಿಯೇಟ್ರದಾಗ ನೋಡ್ರಿ ಎಲ್ಲರೂ, ಯಾರು ಪೈರಸಿ ಮಾಡಬೇಡಿ, ಅಷ್ಟೇ ಚೆನ್ನಾಗಿದೆ.
ನಾವೇನು ಇನ್ನೊಂದು ಏನು ಗೊತ್ತಾ, ಈ ಫಿಲಮಲ್ಲಿ ಮೇನ್ ಅಂದರೆ ನಮ್ಮ ಊರಿನವರು, ಆದಾಪುರದವರು, ಶಿವನಗೌಡ್ರ ಮಗ navvenshankar ಅಂತೇಳಿ ಒಬ್ಬ ಒಂದು ಸಣ್ಣ ಪುಟ್ಟ ಗ್ರಾಮ, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನಲ್ಲಿ ಹುಟ್ಟಿತಕ್ಕಂಥ ಒಬ್ಬ ಸಣ್ಣ ಪುಟ್ಟದ ಗ್ರಾಮದವರು ಅವರು navvenshankar ಅಂತೇಳಿ. ಅವ್ರಿಗೆ ವಿಲನ್ ಪಾರ್ಟ್ ಕೊಟ್ಟಿದ್ದಾರೆ. ನಮಗದು ಅವ್ರನ್ನ ನೋಡೋಕ್ಕಂತ ತುಂಬ ನಮ್ಗೆ ಕಷ್ಟ, ನಮಗೇನೋ ಖುಷಿ ಅನಿಸುತ್ತೆ, ತುಂಬ ಖುಷಿ ಅನಿಸುತ್ತೆ. ಯಾಕಪ್ಪ ನಾವೆಲ್ಲ ರಜೆ ಹಾಕ್ಬಿಟ್ಟು ಯಾಕೆ ಬಂದಿದ್ದೀವಿ ಅಂದರೆ ತುಂಬ ಖುಷಿ ಆಗುತ್ತೆ. ಏನೋ ಒಂದು ನಮಗೂ ಅವ್ರಿಗೆ ಚಾನ್ಸ್ ಕೊಟ್ಟಿದ್ದಾರೆ, ನಮ್ಮೂರನವ್ರಿಗೆ ನಮ್ಮೂರವರು ಅನ್ನೋ ನಮಗೂ ಒಂದು ಇದಿರುತ್ತೆ. ಅದೇ ರೀತಿಯಾಗಿ ಉತ್ತರ ಕರ್ನಾಟಕ ಜನರು ಎಲ್ಲರೂ ದಯವಿಟ್ಟು ಈ ಫಿಲಮನ್ನು ನೋಡಿ, ಈ ಫಿಲಮವ್ರಿಗೆ ಅದೇ ಹಾರೈಸಿ. ಅದೇ ರೀತಿಯಾಗಿ hombalefilms ಅವ್ರಿಗೆ ಹ್ಯಾಟ್ಸಪ್ಪು. ಯಾಕಪ್ಪ ಅಂದ್ರೆ ಅವ್ರು ಈ ಥರ ಫಿಲಮ್ ಕೊಡೋದೇ ಕಂಟಿನ್ಯೂಯನ್ಸ್ ಆಗಿ ಇದೇ ಥರ ಕೊಡೋದು. Prashantneel ಅಂದರೆ ಅವ್ರದ್ದೊಂದು ತಲೆ ಅಂದರೆ ತಲೆ, ಅವ್ರದ್ದು ಈ ಕಡೆ ಈಗ ಈ ಈ ಥರ ತಲೆ ಅಲ್ಲ ಅವ್ರದ್ದು, ಅವ್ರದ್ದು ಅವ್ರದ್ದು ಮೈಂಡ್ ಸೆಟ್ಟೇ ಚೇಂಜ್. K G F ಕೊಟ್ಟರು, K G F two ಕೊಟ್ಟರು, ತಿರ್ಗಾ ಇದನ್ನು ಕೊಟ್ಟಿದ್ದಾರೆ. ನೋಡೋಣ ನೆಕ್ಸ್ಟ್ ಇನ್ನೂ ಯಾವ ಥರ ಕೊಡ್ತಾರೆ. ಸೆಕೆಂಡ್ ಪಾರ್ಟಲ್ಲಿ ನಾವು ಕಾದು ನೋಡಾಕ್ತೀವಿ, ಸೆಕೆಂಡ್ ಪಾರ್ಟಲ್ಲಿ ಏನು ಬರುತ್ತೆ. ಇವಾಗ ನಮಗೆ ತುಂಬ ಖುಷಿ ಆಗ್ತಾಯಿದೆ, ಭಾಳ ಖುಷಿಯಾಗಿದೆ. ಈ ಫಿಲಮ್ ಚೆನ್ನಾಗಿದೆ. ಅವ್ರಿಗೂ prabhas ಅವರು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಇಷ್ಟಪಡ್ತೀನಿ. ಅವ್ರು ಇವಾಗ ಆಲ್ರೆಡಿ ಬಾಹುಬಲಿ ಆದಮೇಲೆ ಫ್ಲಾಪ್ ಆಗಿದ್ದರು, ಬಟ್ ಇವಾಗ ಈ ಫಿಲಮಿಂದ ಅವರು ಹೈ ಹೋಗಿಲಿ. ಅವ್ರು kgf ನಮ್ಮ yash ಅವ್ರು ಯಾವ ಥರ ನಮ್ಮ ಇಂಡಸ್ಟ್ರಿ ಅವರು ಕನ್ನಡ ಇಂಡಸ್ಟ್ರಿಯಲ್ಲಿ ನಮ್ಮ rockingstar Yash my boss ಅವ್ರು ಯಾವ ಥರ ಇದ್ದಾರೆ, ಇವು ಅದೇ ರೇಂಜ್ಗೆ ಇವರು ಆಗಲಿ ಅಂತ ಇಷ್ಟಪಡ್ತೀನಿ. ಎಲ್ಲರಿಗೆ ಧನ್ಯವಾದಗಳು. ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಫ್ರೆಂಡ್ಸ್ ಸ್ಟೋರಿ
ಕ್ಲೈಮ್ಯಾಕ್ಸ್ ತುಂಬಾ ಟ್ವಿಸ್ಟ್ ಇದೆ ಸರ್.
ಸರ್ ಕ್ಲೈಮ್ಯಾಕ್ಸ್ ಈ ಥರ
ಚೆನ್ನಾಗಿದೆ.
ಏನು ಉಗ್ರಂ ಗಿಗ್ರಮ್ ಏನು ಲಿಂಕ್ ಇಲ್ಲ, ಒಂದು
ಕ್ಲೈಮ್ಯಾಕ್ಸು ಇಂಡಸ್ಟ್ರಿಯಲ್ಲಿ ತುಂಬ ಕಷ್ಟ.
ಹಾಲಿವುಡ್ ಹಾಲಿವುಡ್ ರೇಂಜಿಗಿದೆ ಸರ್, ಹಾಲಿವುಡ್ ರೇಂಜಿಗೆ ಇರೋದಂದ್ರೂ ಪಕ್ಕ.
ಬೇರೆ ತರನೇ ಇದೆ.
ಪಕ್ಕ ಪಕ್ಕ
ನೀವೇನು ಎಕ್ಸ್ಪೆಕ್ಟ್ ಮಾಡ್ತಿರಲ್ಲ ಅದಕ್ಕಿಂತ ಜಾಸ್ತಿ ಚೆನ್ನಾಗಿದೆ. ಬಂದ್ಬಿಟ್ಟು ನೋಡಿ, ಎಲ್ಲ ಚೆನ್ನಾಗಿದೆ.
ನೋಡಿ
ಎಲ್ಲ ಎಲಿಮಿನೇಷನ್ನು ಆಯ್ತು, ಎಲಿಮಿನೇಟ್ ಅದು ಏನಂತಾರೆ ಅದೆಲ್ಲ ಸಖತ್ತಾಗಿದೆ. ಬನ್ನಿ ಎಲ್ ಎಲ್ಲರೂ ನೋಡಿ. ಬ್ಯಾಕ್ಗ್ರೌಂಡ್ ಸ್ಕೋರ್ ಆಯಿತು, ಆಮೇಲೆ ಮ್ಯೂಸಿಕ್ ಮ್ಯೂಸಿಕ್ ಅಂತೂ ಕಳೆದು ಹೋಗ್ತೀರಾ, ಬಿ ಜಿ ಎಮ್ ಅಂತೂ ಎಲ್ಲ ಕಳೆದು ಹೋಗ್ತೀರಾ, ಅಷ್ಟು ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್.
ಕ್ಲೈಮ್ಯಾಕ್ಸ್ ಮಾತ್ರ ಬೆಂಕಿ, ನಮ್ಮ ಉತ್ತರ ಕನ್ನಡದಾಗ ಹೇಳ್ತೀನಿ, ಮಸ್ತ್ ಐತಿ ಕ್ಲೈಮ್ಯಾಕ್ಸ್ ಮಾತ್ರ. ಎಲ್ಲರೂ ಬಂದು ನೋಡಿ. ಯಾರ್ಯಾರ ಸ್ನೇಹಿತ ಯಾರ್ಯಾರ ಸ್ನೇಹಕ್ಕಾಗಿ ನಿಯತ್ತಾಗಿರ್ಬೇಕು ಅವ್ರು ಬಂದು ಈ ಫಿಲ್ಮ್ ನೋಡ್ರಿ, ಕಲ್ಕೋ ಕಲ್ಕೋರಿ, ಚೆನ್ನಾಗಿದೆ ಫಿಲ್ಮು.
ಹಾಂ, ಈ ಫಿಲಮ್ ನೋಡ್ಬಿಟ್ಟು ಕಲ್ಕೋರಿ ಅಂತ ಹೇಳಕ್ಕೆ ಇಷ್ಟಪಡೋದು.
ಓಕೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.